Hi friends, welcome to my YouTube channel. ಸ್ನೇಹಿತರೆ, gruhalakshmi yojaneಗೆ ಸಂಬಂಧಪಟ್ಟಂತೆ ಸರ್ಕಾರ ಒಂದು ಹೊಸ ಅಪ್ಡೇಟ್ ನೀಡಿದೆ. ಸ್ನೇಹಿತರೆ ಸ್ನೇಹಿತರೆ ನೀವೇನಾದರೂ gruhalakshmi yojaneಗೆ ಅರ್ಜಿಯನ್ನು ಸಲ್ಲಿಸಿ gruhalakshmi yojane ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಇಂದು ಬರುತ್ತೆ, ನಾಳೆ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ರೆ ಈ ಒಂದು ಮಾಹಿತಿ ನಿಮಗೆ ಅತ್ಯಂತ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾಕಂದರೆ gruhalakshmi yojaneಗೆ ಸಂಬಂಧಪಟ್ಟಂತೆ ಎರಡು ಲಕ್ಷ ಮಹಿಳೆಯರ ಒಂದು ಲಿಸ್ಟನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡಿದೆ. ಯಾವ ಯಾವ ಮಹಿಳೆಯರ ಒಂದು gruhalakshmi yojaneಯ ಅರ್ಜಿಯನ್ನು ತಿರಸ್ಕಾರ ಮಾಡಲಾಗಿದೆ ಅನ್ನುವ ಒಂದು ಲಿಸ್ಟನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡಿದೆ ಮಾಡಲಾಗಿದೆ. ಹೀಗಾಗಿ ಈ ಒಂದು ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದೆ ಅಥವಾ ಇಲ್ಲ ಅನ್ನೋದನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನೀವು ತಿಳ್ಕೊಬೋದು. ಸ್ನೇಹಿತರೆ, ನೀವೇನಾದರೂ ಈ ಒಂದು ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದರಿಂದಾಗಿ ನಾನು ಪೋಸ್ಟ್ ಮಾಡುವಂಥ ಹೊಸ ಹೊಸ ವಿಡಿಯೋಗಳ ಒಂದು ನೋಟಿಫಿಕೇಷನನ್ನು ನೀವು ಪಡ್ಕೋಬೋದು, ಜೊತೆಗೆ ಮಾಹಿತಿಯನ್ನು ತ್ವರಿತಾಗಿ ತ್ವರಿತವಾಗಿ ಪಡ್ಕೋಬೋದು ಅಂತ ಹೇಳ್ತಾ ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಏನು ಜಾರಿಗೆ ತಂದಿದೆ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಅದರಲ್ಲಿ ಅತ್ಯಂತ ಪ್ರಮುಖವಾದಂಥ ಮತ್ತು ಮಹಿಳೆಯರಿಗೆ ಅತ್ಯಂತ ಇಷ್ಟವಾದಂಥ ಯೋಜನೆ ಅಂತಂದರೆ gruhalakshmi yojane. ಈ ಒಂದು gruhalakshmi yojaneಯ ಮೂಲಕ ಪ್ರತಿಯೊಬ್ಬ ಮಹಿಳೆ ಕೂಡ, ಪ್ರತಿ ಕುಟುಂಬದ ಮಹಿಳೆ ಕೂಡ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನ ಪಡಿತಾ ಇದ್ರು. ಆದರೆ ಈಗ gruhalakshmi yojaneಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಸರ್ಕಾರದಿಂದ ಬರಬೇಕಾಗಿದೆ. ಆದರೆ ಈ ಒಂದು ಹಣವನ್ನು ಹಾಕಬೇಕಾದ್ರೂ ಕೂಡ ಸರ್ಕಾರ ಯೋಚನೆಯನ್ನ ಮಾಡ್ತಾ ಇದೆ. ಯಾಕಂದ್ರೆ ಕರ್ನಾಟಕದಲ್ಲಿ ಸಾಕಷ್ಟು ಮಹಿಳೆಯರು, ಅದರಲ್ಲೂ ಕೂಡ ಸಾವಿರಗಟ್ಟಲೆ ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇದರಿಂದಾಗಿ ಸರ್ಕಾರದ ಬೊಕ್ಕಸಕ್ಕೆ ತೊಂದರೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಇದರಿಂದಾಗಿ ಇದನ್ನು ಅರಿತುಕೊಂಡಿರ್ತಕ್ಕಂಥ ಸರ್ಕಾರ ಯಾರು ನಿಜವಾದ ಫಲಾನುಭವಿಗಳಿದ್ದಾರೆ ಈ ಒಂದು gruhalakshmi yojaneಗೆ ಸಂಬಂಧಪಟ್ಟಂತೆ ಅಂಥ ಮಹಿಳೆಯರನ್ನ ಮಾತ್ರ ಹುಡುಕಿ ಅಂಥ ಮಹಿಳೆಯರಿಗೆ ಈ ಒಂದು gruhalakshmi yojaneಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣವನ್ನ ಸೆಪ್ಟೆಂಬರ್ ತಿಂಗಳಿನಲ್ಲಿ ಹಾಕಲು ಸರ್ಕಾರ ನಿರ್ಧಾರ ಮಾಡಿದೆ. ಸ್ನೇಹಿತರೆ, ಈ ಒಂದು gruhalakshmi yojaneಗೆ ಅರ್ಜಿಯನ್ನು ಸಲ್ಲಿಸುವ ಸಂದರ್ಭದಲ್ಲಿ ಸಾಕಷ್ಟು ಮಹಿಳೆಯರು ತಪ್ಪಾದ ಮಾಹಿತಿಯನ್ನು ನೀಡೋದ್ರ ಮೂಲಕ gruhalakshmi yojaneಗೆ ಅರ್ಜಿಯನ್ನು ಸಲ್ಲಿಸಿ ಈಗಾಗಲೇ ಹನ್ನೊಂದನೇ ಕಂತಿನ ಹಣ ಕೂಡ ಪಡ್ಕೊಂಡಿದ್ದಾರೆ. ಆದರೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಅವರಿಗೆ ಇನ್ನು ಮುಂದೆ ಬರಲ್ಲ ಸ್ನೇಹಿತರೆ. ಹಾಗಾದ್ರೆ ಯಾವ ಯಾವ ಮಹಿಳೆಯರ ಒಂದು ಅರ್ಜಿಯನ್ನ ಸರ್ಕಾರ ತಿರಸ್ಕಾರ ಮಾಡಲಾಗಿದೆ ಅನ್ನೋದನ್ನ ನಾವು ನೋಡೋದಾದ್ರೆ ಸ್ನೇಹಿತರೆ, ಯಾರು ಸರ್ಕಾರಿ ನೌಕರಿಯಲ್ಲಿರ್ತಾರೆ, ಅದರಲ್ಲಿ ಕೂಡ ಆ ಮಹಿಳೆ ಇರ್ಬೋದು ಅಥವಾ ಮಹಿಳೆಯ ಗಂಡ ಇರ್ಬೋದು, ಯಾರು ಸರ್ಕಾರಿ ನೌಕರಿಯಲ್ಲಿರ್ತಾರೆ ಅಂತಹ ಮಹಿಳೆಯರಿಗೆ ಈ ಒಂದು gruhalakshmi yojaneಯ ಹಣ, ಅವರು ಕೇಂದ್ರ ಸರ್ಕಾರಿ ನೌಕರಿ ಇರ್ಬೋದು ಅಥವಾ ರಾಜ್ಯ ಸರ್ಕಾರಿ ನೌಕರಿ ಇರ್ಬೋದು, ಯಾವುದೇ ಒಂದು ನೌಕರಿ ಇದ್ರೂ ಕೂಡ ಈ ಒಂದು gruhalakshmi yojaneಯ ಹನ್ನೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಅಂತವರಿಗೆ ಇನ್ನು ಮುಂದೆ ಬರಲ್ಲ ಸ್ನೇಹಿತರೆ. ಅದೇ ರೀತಿ ಈ ಒಂದು ಮಹಿಳೆ ಅಥವಾ ಅವರ ಕುಟುಂಬದ ಯಾವುದೇ ಒಬ್ಬ ಸದಸ್ಯರು ಕೂಡ ಆದಾಯ ತೆರಿಗೆಯನ್ನು ಪಾವತಿ ಮಾಡ್ತಾ ಇದ್ರೆ, ಅದರಲ್ಲೂ ಕೂಡ ಜಿ ಎಸ್ ಟಿಯನ್ನ ಕೂಡ ಕಟ್ತಾ ಇದ್ರು ಕೂಡ ಅಂತ ಮಹಿಳೆಯರ ಒಂದು ಖಾತೆಗೆ gruhalakshmi yojaneಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಇನ್ನು ಮುಂದೆ ಬರಲ್ಲ ಸ್ನೇಹಿತರೆ. ಹಾಗಾದ್ರೆ ಯಾವ ಯಾವ ಮಹಿಳೆಯರಿಗೆ ಈ ಒಂದು gruhalakshmi yojaneಯ ಹಣ ಇನ್ನು ಮುಂದೆ ಬರಲ್ಲ ಅನ್ನುವ ಒಂದು ಲಿಸ್ಟನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡಿದೆ. ಆ ಒಂದು ಲಿಸ್ಟನ್ನು ನೀವು ಅಂದರೆ ಆ ಒಂದು ಲಿಸ್ಟ್ನಲ್ಲಿರ್ತಕ್ಕಂಥ ಹೆಸರನ್ನು, ಅಂದರೆ ನಿಮಗೆ ಡೌಟ್ ಇರ್ಬೋದು, ನೀವೇನಾದರೂ ಈ ಒಂದು ಆದಾಯ ತೆರಿಗೆಯನ್ನು ನೀವು ಕಟ್ತಾ ಇದ್ದರೆ ಅಥವಾ ನೀವು ಏನಾದರೂ ಜಿ ಎಸ್ ಟಿಯನ್ನು ನೀವು ಫಿಲ್ ಮಾಡ್ತಿದ್ರೆ, ಫೈಲ್ ಮಾಡ್ತಿದ್ರೆ ಅದರಲ್ಲಿ ನನ್ನ ಹೆಸರು ಇದೆಯಾ ಅಥವಾ ಇಲ್ಲ ಅನ್ನೋದನ್ನು ನೀವು ತಿಳ್ಕೋಬೇಕು ಅಂತಂದರೆ ಸ್ನೇಹಿತರೆ, ನೀವು ಸಿ ಎಸ್ ಸಿ ಸೆಂಟರ್ನಲ್ಲಿ ಅಂದರೆ ಸಾಮಾನ್ಯ ಸೇವಾ ಕೇಂದ್ರಗಳಲ್ಲಿ, ಜೊತೆಗೆ ಗ್ರಾಮೋನ್ ಕೇಂದ್ರಗಳಲ್ಲಿ, ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ಮತ್ತು ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಹೋಗೋದ್ರ ಮೂಲಕ ನೀವು ನಿಮ್ಮ ಅರ್ಜಿಯ ಆಧಾರ್ ಕಾರ್ಡನ್ನು ಎಂಟ್ರಿ ಮಾಡಿ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ನೀವು ತಿಳಿದುಕೊಳ್ಬೋದು. ಅದರಲ್ಲಿ ಒಂದು ವೇಳೆ ನೀವು ಈ ಒಂದು ಸಿ ಎಸ್ ಸಿ ಮತ್ತು ಗ್ರಾಮ ಒನ್, ಬೆಂಗಳೂರು ಒನ್ ಮತ್ತು ಕರ್ನಾಟಕ ಒನ್ ಕೇಂದ್ರಗಳಿಗೆ ನಮಗೆ ಹೋಗಲಾಗಲ್ಲ ಅಂತಂದರೆ ನೀವು ನಿಮ್ಮ ಹತ್ತಿರ ಇರ್ತಕ್ಕಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿಯಾಗೋದ್ರ ಮೂಲಕ ನೀವು ನಿಮ್ಮ ಅರ್ಜಿಯ ಸ್ಥಿತಿಯನ್ನು, ಅಂದರೆ ಈ ಒಂದು ಕ್ಯಾನ್ಸಲ್ ಆದ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದೆಯಾ ಅಥವಾ ಇಲ್ಲ ಅನ್ನೋದನ್ನು ನೀವು ಕನ್ಫರ್ಮ್ ಮಾಡ್ಕೋಬೋದು. ಸ್ನೇಹಿತರೆ, ಒಂದು ವೇಳೆ ಈ ಒಂದು ಕ್ಯಾನ್ಸಲ್ ಆದ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇತ್ತು ಅಂತ ತಿಳ್ಕೊರಿ. ಒಂದು ವೇಳೆ ನೀವೇನಾದರೂ ಸರ್ಕಾರಿ ಉದ್ಯೋಗದಲ್ಲಿ ಇದ್ರಿ ಅಥವಾ ಜಿ ಎಸ್ ಟಿ ಫೈಲ್ ಮಾಡ್ತಿದ್ರಿ, ಆಮೇಲೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತಾ ಇದ್ರಿ ಅಂತಂದರೆ ನಿಮಗೆ ಇನ್ನು ಒಟ್ಟಾರೆ ಹೇಳಬೇಕಂತಂದರೆ gruhalakshmi yojaneಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಮುಂದೆ ಬರೋದಿಲ್ಲ ಸ್ನೇಹಿತರೆ. ಒಂದು ವೇಳೆ ನೀವು ಯಾವುದೇ ಒಂದು ಫೈಲನ್ನು ಈ ಅಂದರೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತಾ ಇಲ್ಲ ಅಥವಾ ಸರ್ಕಾರಿ ನೌಕರಿಯಲ್ಲಿ ನಿಮ್ಮ ಮನೆಯೊಳಗೆ ಯಾರೂ ಇಲ್ಲ ಅಥವಾ ನೀವು ಕೂಡ ಸರ್ಕಾರಿ ನೌಕರಿ ಅಲ್ಲ ಅಂತಂದರೆ ನಿಮ್ಮ gruhalakshmi yojaneಯನ್ನು ಏನಾದರೂ ಬಂದ್ ಮಾಡಿದರೆ ಅಂತಂದರೆ ನೀವೇನು ಮಾಡ್ಬೋದು, ಅಗೇನ್ ನೀವು ಮತ್ತೊಮ್ಮೆ gruhalakshmi yojaneಗೆ ಅರ್ಜಿಯನ್ನು ಸಲ್ಲಿಸೋದ್ರ ಮೂಲಕ ಜೊತೆಗೆ ಅದರ ಜೊತೆಗೆ ನೀವು ಏನಾದರೂ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿದರೆ, ಅಂದರೆ ನೀವು ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಲ್ಲ ಅಥವಾ ನಾವು ಯಾವುದೇ ಸರ್ಕಾರಿ ನೌಕರಿಯಲ್ಲಿ ಇಲ್ಲ ಅನ್ನೋ ಒಂದು ಡಿಕ್ಲರೇಷನನ್ನು ನೀವು ಸಬ್ಮಿಟ್ ಮಾಡಿದರೆ ಮತ್ತೊಮ್ಮೆ ನಿಮ್ಮ gruhalakshmi yojaneಯ ಅರ್ಜಿಯನ್ನು ಅವರು ವೆರಿಫಿಕೇಷನ್ ಮಾಡಿ ನಂತರ gruhalakshmi yojaneಯ ಹಣವನ್ನು ನಿಮಗೆ ಮತ್ತೊಮ್ಮೆ ಹಾಕ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದಿಷ್ಟು gruhalakshmi yojaneಗೆ ಸಂಬಂಧಪಟ್ಟಂಥ ಒಂದು ಹೊಸ ಅಪ್ಡೇಟು. ಇದೇ ರೀತಿಯ ಸರ್ಕಾರಿ ಯೋಜನೆಗಳ ಒಂದು ಹೊಸ ಹೊಸ ಮಾಹಿತಿಯನ್ನು ನೀವು ಪಡ್ಕೋಬೇಕು ಅಂತಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.